ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಬಾಡಿಗೆಗೆ ಅಂತ ಹೋಗಿರುವಾಗ ಸೂರ್ಯನ ಗಾಡಿಯಲ್ಲಿ ಇಬ್ಬರು ಗಂಡ ಹೆಂಡತಿ ವಯಸ್ಸಾಗಿರೋರು ಬರ್ತಿರ್ತಾರೆ. ಅಯ್ಯೋ ರೀ ನೋಡ್ರಿ, ಮೆಟ್ರೋ ಎಲ್ಲ ಬಂದ್ಬಿಟ್ಟಿದೆ ಅಂತ ಗಂಡ ಹೆಂಡತಿ ಇಬ್ರು ಮಾತಾಡ್ಕೋತಾ ಇರುವಾಗ, ಏನ್ ಸರ್ ಹೊಸದಾಗಿ ನೋಡ್ತಾ ಇದ್ದೀರಾ, ಬೆಂಗಳೂರಿಗೆ ಹೊಸದಾಗಿ ಬಂದಿದ್ದೀರಾ ಅಂತ ಅನ್ಸುತ್ತೆ ಅಂತ ಸೂರ್ಯ ಕೇಳಿದಾಗ, ಇಲ್ಲಪ್ಪ ತುಂಬಾ ವರ್ಷ ಆಯ್ತು ನಾವ್ ಇಲ್ಲಿಗೆ ಬಂದು, ಎಲ್ಲ ಜಾಗನೂ ತುಂಬಾ ಬದಲಾಗೋಗಿದೆ ಅಂತ ಆ ವ್ಯಕ್ತಿ ಹೇಳ್ತಿರ್ತಾರೆ. ಸರ್ ನೀವು ಎಲ್ಲಿಂದ ಬರ್ತಾ ಇರೋದು ಅಂತ ಸೂರ್ಯ ಕೇಳಿದಾಗ, ಮಲೇಷಿಯಾನಪ್ಪ, ಚಿಕ್ಕ ವಯಸ್ಸಿಂದನೂ ನಾವು ಮಲೇಷ್ಯಾದಲ್ಲೇ ಇರೋದು ಅಂತ ವ್ಯಕ್ತಿ ಹೇಳ್ತಿರ್ತಾನೆ. ನಂತರ ಹಾಗೆ ಇವತ್ತು ನನ್ನ ಹುಟ್ಟಿದಬ್ಬನಪ್ಪ ಅಂತ ವ್ಯಕ್ತಿ ಹೇಳಿದಾಗ, ಹೌದಾ ಸರ್, ಎಷ್ಟನೇ ವರ್ಷದ್ದು ಸರ್ ಅಂತ ಸೂರ್ಯ ಕೇಳ್ತಾನೆ. 60ನೇ ವರ್ಷದಪ್ಪ ಅಂತ ವ್ಯಕ್ತಿ ಹೇಳಿದಾಗ, ಓ ಸೂಪರ್ ಸರ್ ಅಂತ ಸೂರ್ಯ ವಿಶ್ ಮಾಡ್ತಾನೆ. ನಂತರ ಹತ್ರದಲ್ಲೆಲ್ಲಾದ್ರೂ ದೇವಸ್ಥಾನ ಇದೆಯೇನಪ್ಪ ಅಂತ ವ್ಯಕ್ತಿ ಕೇಳಿದಾಗ, ಹಾ ಸರ್ ಇಲ್ಲೇ ಹತ್ರದಲ್ಲಿದೆ, ನನ್ನ ಹೆಂಡತಿ ಅವ್ರ ಅಮ್ಮ ಕೂಡ ಅಲ್ಲೇ ಹೂ ಕಟ್ಟೋದು, ಬನ್ನಿ ಸರ್ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ನಂತರ ಸೂರ್ಯ ಮೀನಾಗ್ ಫೋನ್ ಮಾಡಿ ವಿಷಯನೆಲ್ಲ ಹೇಳಿ, ಅವ್ರಿಗೆ 60 ವರ್ಷ ಹುಟ್ಟಿದಪ್ಪ, ನೀನು ದೇವಸ್ಥಾನದ ಹತ್ರ ಬಂದ್ಬಿಡು ಅಂತ ಹೇಳಿದಾಗ, ರೀ ಅವ್ರಿಗೆ ನಾನು ಸ್ಪೆಷಲ್ ಆಗಿ ಪೂಜೆ ಮಾಡಿಸೋದಕ್ಕೆ ರೆಡಿ ಮಾಡ್ತೀನಿ, ನೀವು ಬೇಗ ಬಂದ್ಬಿಡಿ ಅಂತ ಮೀನಾ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಸೂರ್ಯ ವಯಸ್ಸಾಗಿರೋ ಗಂಡ ಹೆಂಡತಿನ ಕರ್ಕೊಂಡು ಬಂದು ಹಾಗೆ ಮೀನಾ ಅವ್ರ ಮನೆಯವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸ್ತಾನೆ. ನೀನು ತುಂಬಾ ಅದೃಷ್ಟ ಮಾಡಿದ್ಯಮ್ಮ, ಇಂಥ ಒಳ್ಳೆ ಗಂಡ ಸಿಗ್ಬೇಕು ಅಂದ್ರೆ ನಿಜವಾಗ್ಲೂ ನೀನು ಪುಣ್ಯ ಮಾಡಿರ್ಬೇಕು ಅಂತ ಹೆಂಗಸು ಮೀನಾಗ್ ಹೇಳ್ತಿರ್ತಾರೆ. ಅದನ್ನ ಕೇಳಿ ಮನೆಯವರೆಲ್ರಿಗೂ ತುಂಬಾ ಖುಷಿ ಆಗ್ತಿರುತ್ತೆ. ನಂತರ ಇವ್ರ ಜೊತೆ ಬಂದಿದ್ದ ಸ್ವಲ್ಪ ಹೊತ್ತಿಗೆ ನಮ್ಗೆ ಈ ಹುಡುಗ ತುಂಬಾನೇ ಇಷ್ಟ ಆದ ಕಣಮ್ಮ ಅಂತ ವ್ಯಕ್ತಿ ಹೇಳ್ತಿರುವಾಗ, ಹೌದು ಅಂಕಲ್ ನಿಜಾನೇ ನೀವು ಹೇಳ್ತಾ ಇರೋದು, ಇವ್ರ ಜೊತೆ ಯಾರೇ ಪಳಗಿದ್ರು ಕೂಡ ಅವ್ರು ಇವ್ರಿಗೆ ತುಂಬಾನೇ ಇಷ್ಟ ಆಗ್ಬಿಡ್ತಾರೆ, ಇವ್ರ ಗುಣನೇ ಅಂತದ್ದು ಅಂತ ಮೀನಾ ಹೇಳ್ತಿರ್ತಾಳೆ. ಸರಿ ಸರಿ ನನ್ನ ಹೊಗಳಿದ್ ಸಾಕು ಮೀನಾ, ದೇವಸ್ಥಾನದಲ್ಲಿ ಪೂಜೆಗೆಲ್ಲ ರೆಡಿ ಇದೆ ತಾನೆ ಅಂತ ಸೂರ್ಯ ಕೇಳಿದಾಗ, ಹಾ ರೆಡಿ ಇದೆ ರೀ ಬನ್ನಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ನಡಿ ಒಳಗಡೆ ಹೋಗೋಣ ಅಂತ ಹೇಳಿ ಅವರಿಬ್ಬರನ್ನ ಕರ್ಕೊಂಡು ಸೂರ್ಯ ಮೀನಾ ದೇವಸ್ಥಾನದ ಒಳಗಡೆ ಹೋಗ್ತಾರೆ. ನಂತರ ದೇವ್ರ ಮುಂದೆ ಆ ಗಂಡ ಹೆಂಡತಿಗೆ ಹಾರ ಬದಲಾಯಿಸೋದಕ್ಕೆ ಸೂರ್ಯ ಹೇಳಿ ಹಾಗೆ ಅದನ್ನ ವಿಡಿಯೋ ಮಾಡ್ಕೋತಿರ್ತಾನೆ. ಅವರಿಬ್ಬರನ್ನು ಆ ರೀತಿ ನೋಡಿ ಸೂರ್ಯ ಮೀನಾ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಿರ್ತಾರೆ. ಆಗ ಅವ್ರು ಬಂದು, ಸೂರ್ಯ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತಪ್ಪ, ನಾವು ಸಿಂಪಲ್ ಆಗಿ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ವಿ, ಆದ್ರೆ ನೀನು ಇಷ್ಟೊಂದು ಚೆನ್ನಾಗಿ ನಮಗೆ ಸತ್ಕಾರ ಮಾಡ್ತಿದ್ಯಲ್ಲಪ್ಪ, ತುಂಬಾನೇ ಖುಷಿ ಆಯ್ತು ಅಂತ ಆ ವ್ಯಕ್ತಿ ಹೇಳ್ತಿರ್ಬೇಕಾದ್ರೆ, ನಮ್ಮ ಸ್ವಂತದವರೇ ಇದನ್ನೆಲ್ಲ ನಿಂತ್ಕೊಂಡು ಮಾಡಿದ್ರೇನೋ ಅನ್ನೋಷ್ಟು ನಮ್ಗೆ ಮನ್ಸಿಗೆ ತುಂಬಾನೇ ಖುಷಿ ಆಗ್ತಿದ್ಯಪ್ಪ ಅಂತ ಹೆಂಗಸೆ ಹೇಳ್ತಿರ್ತಾರೆ. ಅಮ್ಮ ನೀವು ಸಂತೋಷವಾಗಿದ್ರೆ ನಾನು ಸಂತೋಷವಾಗಿದ್ದಂಗೆನೆ, ನೀವು ದೊಡ್ಡವರು, ನಿಮ್ಮ ಆಶೀರ್ವಾದ ನಮಗೆ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ಸೂರ್ಯ ಮೀನಾ ಇಬ್ರು ಕೂಡ ಆ ವಯಸ್ಸಾಗಿರೋ ಗಂಡ ಹೆಂಡತಿ ಹತ್ರ ಆಶೀರ್ವಾದ ತಗೋತಾರೆ. ನಂತರ ಅವರು ಕೂಡ ನೀವು ನೂರಾರು ಕಾಲ ಇದೇ ರೀತಿ ಖುಷಿಯಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ನಂತರ ಸರಿ ಆಯ್ತು ಇರಪ್ಪ ಪ್ರದಕ್ಷಿಣೆ ಹಾಕೊಂಡು ಬರ್ತೀವಿ ಅಂತ ಹೇಳಿ ಆ ಗಂಡ ಹೆಂಡತಿ ಹೋದಾಗ, ರೀ ಇವರಿಬ್ರು ಮುಖದಲ್ಲಿ ಎಷ್ಟು ಖುಷಿ ಇದೆ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಹೌದು ಕಣೆ ಮೀನಾ, ಇವಾಗ ಅವ್ರು ಇಲ್ಲಿಗೆ ಬಂದಿದ್ದಾರೆ, ಅವ್ರನ್ನ ಜೊತೆಲೆ ನೋಡ್ಕೊಂಡು ವಿಚಾರಿಸ್ಕೋಬೇಕಲ್ವಾ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಅದೆಲ್ಲ ಸರಿ, ಊಟ ಮಾಡಿದ್ರ ಅಂತ ಮೀನಾ ಕೇಳಿದಾಗ, ಇನ್ನೂ ಇಲ್ಲಮ್ಮ, ನನ್ಗೊಂದು ಐಡಿಯಾ ಬರ್ತಿದೆ, ಇವತ್ತು ಬೇರೆ ಇವ್ರದ್ದು 60ನೇ ವರ್ಷದ ಹುಟ್ಟಿದಬ್ಬ, ಅವ್ರನ್ನ ಕರ್ಕೊಂಡು ಹೋಗಿ ನಮ್ಮ ಮನೇಲಿ ಊಟ ಹಾಕೊಂಡ್ವಾ ಅಂತ ಸೂರ್ಯ ಕೇಳ್ತಾನೆ. ರೀ ಅವ್ರಿಗೆ ಊಟ ಏನೋ ಏರ್ಪಾಡು ಮಾಡ್ಬೋದು, ಆದ್ರೆ ಅವ್ರು ಬರ್ತಾರೇನ್ರಿ, ಆಮೇಲೆ ಅತ್ತೆ ಏನಾದರೂ ಬೈದ್ರೆ ಅಂತ ಮೀನಾ ಕೇಳ್ತಾಳೆ. ಅದು ನಿಜನೇ ಕಣೆ, ಆದ್ರೆ ನನ್ನ ಅಪ್ಪನಿಗೆ ಫೋನ್ ಮಾಡ್ತೀನಿ, ಅಪ್ಪನ ಕೇಳಿದ್ರೆ ಅಪ್ಪ ಖಂಡಿತ ಒಪ್ಕೋತಾರೆ, ಅವ್ರು ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳೋದೇ ಇಲ್ಲ ಅಂತ ಸೂರ್ಯ ಹೇಳಿದಾಗ, ಸರಿ ಆಯ್ತು ರೀ ಹಾಗೆ ಮಾಡಿ, ಅವರು ಷಷ್ಠಿ ಪೂರ್ತಿ ಬೇರೆ ಮಾಡ್ಕೋತಾ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿ ನಾವು ಊಟ ಕೊಟ್ವಿ ಅಂತಂದ್ರೆ ಅದ್ರ ಪುಣ್ಯ ನಮಗೂ ಖಂಡಿತವಾಗ್ಲೂ ಸಿಗುತ್ತೆ ರೀ. ಹಾಗೆ ಅವರು ಮಲೇಷಿಯಾದಿಂದ ಬಂದಿದ್ದಾರೆ ಅಂತ ಹೇಳಿದ್ರಲ್ವಾ, ರೋಹಿಣಿ ಅವ್ರ ಅಪ್ಪನ ಬಗ್ಗೆ ಕೂಡ ನಾವು ವಿಚಾರಿಸಬಹುದಲ್ವಾ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ಎಂತ ಐಡಿಯಾ ಕೊಟ್ಟಮ್ಮ ನೀನು, ನನ್ನ ಹತ್ರ ಅವ್ರು ಮಲೇಷಿಯಾ ಅಂತ ಹೇಳಿದಾಗ ನನಗೆ ಈ ಐಡಿಯಾನೇ ಹೊಳಿಲೇ ಇಲ್ಲ, ನೀನು ಕರೆಕ್ಟಾಗಿ ಯೋಚನೆ ಮಾಡಿದ್ಯಾ ಮೀನಾ, ಖಂಡಿತವಾಗ್ಲೂ ಆ ಪೌಡ್ರ್ ಅಪ್ಪನ ಬಗ್ಗೆ ಇವ್ರ ಹತ್ರ ಮಾತಾಡೋಣ ಅಂತ ಸೂರ್ಯ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಆ ಗಂಡ ಹೆಂಡತಿ ಇಬ್ರು ಅಲ್ಲಿಗೆ ಬರ್ತಾರೆ. ಸರ್ ನಿಮಗೆ ಬೇರೆ ಏನಾದರೂ ಕೆಲಸ ಇದೆಯಾ ಅಂತ ಸೂರ್ಯ ಕೇಳಿದಾಗ, ಯಾಕಪ್ಪ ಸೂರ್ಯ ಏನಾಯ್ತು ಅಂತ ಆ ಗಂಡ ಹೆಂಡತಿ ಇಬ್ರು ಕೇಳ್ತಾರೆ. ನೀವೇನು ಅನ್ಕೊಳ್ಳಿಲ್ಲ ಅಂದ್ರೆ ನೀವು ನಮ್ಮ ಮನೆಗೆ ಊಟಕ್ಕೆ ಬರ್ಬೋದಾ ಸರ್, ನಾನು ನಿಮ್ಗೋಸ್ಕರ ಅಂತ ಅಡುಗೆ ಮಾಡಿಸ್ಬೇಕು ಅಂತ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಯಾಕಪ್ಪ ಈ ಥರ ಎಲ್ಲ ಕಷ್ಟಪಡ್ತೀರಾ ಅಂತ ಹೆಂಗಸ್ ಹೇಳಿದಾಗ, ಅಯ್ಯೋ ಅಮ್ಮ ನಮ್ಗೇನು ಕಷ್ಟ ಇಲ್ಲ, ನೀವು ನಮ್ಮ ಮನೆಗೆ ಬಂದು ಆ ಸತ್ಕಾರನ ಸ್ವೀಕರಿಸಿದ್ರಿ ಅಂದ್ರೆ ನಮ್ಗೆ ಅದಕ್ಕಿಂತ ಖುಷಿ ಯಾವುದೂ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತಪ್ಪ, ನಾವು ಖಂಡಿತವಾಗ್ಲೂ ಬರ್ತೀವಿ ಅಂತ ಅವರಿಬ್ರು ಒಪ್ಕೋತಾರೆ. ಸರಿ ಸರ್, ನೀವು ಮುಂದೆ ಹೋಗಿ ನಾನು ಬರ್ತೀನಿ ಅಂತ ಸೂರ್ಯ ಹೇಳಿ ಮೀನಾ ಇವ್ರನ್ನ ಇನ್ನೊಂದೆರಡು ಕಡೆ ಕರ್ಕೊಂಡು ಹೋಗ್ಬೇಕು, ಅಲ್ಲೆಲ್ಲ ಕರ್ಕೊಂಡೋಗಿ ಬರೋಷ್ಟರಲ್ಲಿ ನಿನ್ನ ಮನೇಲೆಲ್ಲ ಅಡುಗೆನೂ ರೆಡಿ ಮಾಡ್ಕೊ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ರೀ, ನಾನು ಇವಾಗ ಹೋಗಿ ಎಲ್ಲ ರೆಡಿ ಮಾಡ್ಕೋತೀನಿ ಅಂತ ಮೀನಾ ಹೇಳಿದಾಗ ಸರಿ ಆಯ್ತು ಅಂತ ಸೂರ್ಯ ಹೋಗ್ತಿರ್ತಾನೆ. ಆಗ ಮೀನಾ, ರೀ ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕಾಗಿತ್ತು, ನಾವು ಆ ಗೋವಿಂದನ ಮುಖನ ಕ್ಲೀನಾಗಿ ಕಾಣಿಸ್ಬೇಕು ಅಂತ CCTV footage ಕೇಳಿದ್ವಲ್ಲ, ಅದನ್ನೇ ಕೇಳ್ಕೊಂಡು ಕಾಗೆ ಸುಬ್ಬ ಕೂಡ ಇಲ್ಲಿಗೆ ಬಂದಿದ್ದಾರೆ ಅಂತ ಮೀನಾ ಹೇಳಿದಾಗ ಅದ್ರ ಬಗ್ಗೆ ಅವನೇ ಯಾಕೆ ಕೇಳ್ಕೊಂಡು ಬಂದಿದ್ದ ಅಂತ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ರೀ ನನ್ಗೇನೋ ರೋಹಿಣಿ ಅವರೇ ಹೇಳ್ ಕಳ್ಸಿರ್ಬೋದು ಅಂತ ಅನಿಸಿದೆ ಅಂತ ಮೀನಾ ಹೇಳಿದಾಗ, ಇದ್ರೂ ಇರ್ಬೋದು ಕಣೆ, ಆ ಪೌಡರ್ ಸ್ವಲ್ಪ ಕೇಳಿ, ಹೇಳೋದಕ್ಕೆ ಆಗೋದಿಲ್ಲ, ಅವನ್ನ ಕಳ್ಸಿದ್ರು ಕಳ್ಸಿರ್ತಾಳೆ. ಸರಿ ಆಯ್ತು, ಇವ್ರನ್ನ ಬೇರೆ ಕಡೆ ಬೇರೆ ಕರ್ಕೊಂಡು ಹೋಗ್ಬೇಕು, ಅಲ್ಲೆಲ್ಲ ತೋರಿಸಿ ಮನೆಗೆ ಬೇಗ ಕರ್ಕೊಂಡ್ ಬರ್ತೀನಿ, ನೀನ್ ಹೋಗಿ ಬೇಗ ರೆಡಿ ಮಾಡಿರು, ಈ ವಿಷಯದ ಬಗ್ಗೆ ನಾವು ಆಮೇಲೆ ಮಾತಾಡೋಣ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕಾಗೆಸುಬ್ಬ ಮತ್ತೆ ಅವ್ನ ಚೇಲ ಇಬ್ರು ಕೂಡ ಮಾತಾಡ್ತಾ, ಅಣ್ಣ ಯಾಕಣ್ಣ ಈ ರೋಹಿಣಿ ಹೆಲ್ಪ್ ಮಾಡ್ತಾ ಇದ್ಯಾ, ಆ ರೋಹಿಣಿ ಬಗ್ಗೆ ಆ ದಿನೇಶ ಎಲ್ಲ ಹೇಳ್ದ ತಾನೆ, ಅದೊಂದು ವಿಷಯ ಇಟ್ಕೊಂಡು ನಾವು ಅವ್ರನ್ನ ಆಟ ಆಡಿಸ್ಬೋದಲ್ವಾ ಅಂತ ಸುಬ್ಬನ್ ಚೇಲ ಹೇಳಿದಾಗ, ಲೋ ಅದಂಗಲ್ಲ ಕಣೋ, ಈ ಆಟ ಎಷ್ಟು ಬೆಳೆಯುತ್ತೋ ಅಷ್ಟು ನಮಗೆ ಒಳ್ಳೇದು, ಇವಾಗ ಅವಳಿಗೆ ಏನ್ ಬೇಕೋ ನಾವು ಆ ರೀತಿ ಹೆಲ್ಪ್ ಮಾಡ್ಕೊಂಡು ಹೋಗೋಣ, ನಾಳೆ ದಿವಸ ಅವಳ ಜುಟ್ಟನ್ನು ಹಿಡ್ಕೊಳ್ಳೋದಕ್ಕೆ ನಮ್ಗೊಂದು ಗ್ರಿಪ್ ಸಿಗುತ್ತೆ, ನಿನ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನೆ ಇರುವಂತ ಕಾಗೆಸುಬ್ಬ ಹೇಳ್ಬೇಕಾದ್ರೆ ಅಷ್ಟರಲ್ಲಿ ಪೂಜಾ ಮತ್ತೆ ರೋಹಿಣಿ ಅಲ್ಲಿಗೆ ಬರ್ತಾರೆ. ಏನಾಯ್ತು, ದೇವಸ್ಥಾನಕ್ಕೆ ಹೋಗಿ ಕೇಳಿದ್ರಾ, ಆ ವಿಡಿಯೋ ಸಿಕ್ತಾ ಅಂತ ರೋಹಿಣಿ ಹೇಳಿದಾಗ, ಹೋಗಿದ್ದೆ ಆದ್ರೆ ಆ ವಿಡಿಯೋ ಸಿಗ್ಲಿಲ್ಲ, ಕೊಡೋದಿಲ್ಲ ಅಂತ ಹೇಳ್ಬಿಟ್ರು ಅಂತ ಕಾಗೆಸುಬ್ಬ ಹೇಳ್ತಾನೆ. ಯಾಕೆ ಅಂತ ರೋಹಿಣಿ ಕೇಳಿದಾಗ, ಅದು ಗೊತ್ತಿಲ್ಲದೆ ಇರೋರೆಲ್ಲ ಬಂದು ಕೇಳಿದ್ರೆ ಕೊಡೋದಕ್ಕಾಗೋದಿಲ್ಲ ಅಂದ್ರು, ದೇವಸ್ಥಾನದ ಮುಂದೆ ಅಂಗಡಿ ಇಟ್ಟಿರೋ ಮಂಜು ಫ್ರೆಂಡ್ ನಾನು ಅಂತ ಕೂಡ ಹೇಳಿದೆ, ಆದ್ರೆ ಅವ್ರು ಬಂದ್ರು ಕೊಡೋದಿಲ್ಲ ಅಂದ್ರು. ಅಷ್ಟೇ ಅಲ್ಲ, ಯಾರು ಬಂದ್ರು ಕೊಡೋದಿಲ್ಲ, ಕೋರ್ಟಿಂದ ಆರ್ಡರ್ ತಗೋಬೇಕು, ಇಲ್ಲಾಂದ್ರೆ ಪೊಲೀಸವ್ರು ಬಂದ್ರೆ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರು. ಅದು ಅಲ್ಲದೆ ಮೀನಾ ಕೇಳಿದ್ರು ಕೂಡ ನಾನು ಕೊಟ್ಟಿಲ್ಲ ಅಂತ ಹೇಳಿದ್ರು ಅಂತ ಕಾಗೆಸುಬ್ಬ ಹೇಳಿದಾಗ, ಮೀನಾನು ಹೋಗಿ ಕೇಳಿದ್ಲಂತ ಅಂತ ರೋಹಿಣಿ ಕೇಳ್ತಾಳೆ. ಹಾ ಅವರು ಕೇಳಿದ್ರಂತೆ, ಆದ್ರೆ ಅವ್ರಿಗೂ ಆ ವಿಡಿಯೋನ ಕೊಟ್ಟಿಲ್ವಂತೆ ಅಂತ ಕಾಗೆಸುಬ್ಬ ಹೇಳ್ತಿರ್ಬೇಕಾದ್ರೆ, ಆಯ್ತು ನೀವು ಹೋಗಿ ವಿಡಿಯೋನ ಕೇಳ್ಬೇಕಾದ್ರೆ ಬೇರೆ ಯಾರಾದ್ರೂ ನೋಡಿದ್ರ ಅಂತ ರೋಹಿಣಿ ಕೇಳ್ತಾಳೆ. ನಾನು ವಿಡಿಯೋ ಕೇಳಕ್ ಹೋದಾಗ ಮಂಜ ಅವರಮ್ಮ ಮತ್ತೆ ಮೀನಾ ಎಲ್ಲರೂ ಅಲ್ಲೇ ಇದ್ರು, ಅವರು ನನ್ನನ್ನೇ ನೋಡ್ತಿದ್ರು ಅಂತ ಕಾಗೆಸುಬ್ಬ ಹೇಳಿದಾಗ, ಹಾಗಾದ್ರೆ ಆ ದೇವಸ್ಥಾನದವರು ಖಂಡಿತವಾಗ್ಲೂ ಅವ್ರ ಹತ್ರ ಎಲ್ಲ ವಿಷಯನೂ ಹೇಳ್ಕೊಂಡ್ಬಿಟ್ಟಿರ್ತಾರೆ, ನೀನ್ ಯಾರು ಇಲ್ಲದೇ ಇರೋ ಟೈಮಲ್ಲಿ ಹೋಗಿ ಕೇಳಬೇಕಾಗಿತ್ತು, ತಪ್ಪು ಮಾಡ್ಬಿಟ್ಟೆ ನೀನು ಅಂತ ರೋಹಿಣಿ ಹೇಳಿದಾಗ, ಅಲ್ಲ ಮೇಡಮ್ ಅವ್ರ ದೇವಸ್ಥಾನ ಮುಂದೆನೇ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರ ಇಲ್ಲದೆ ಇದ್ದಾಗ ಹೋಗ್ಬೇಕು ಅಂದ್ರೆ ಮಧ್ಯರಾತ್ರಿಲೇ ಹೋಗ್ಬೇಕಾಗುತ್ತೆ, ಆ ಟೈಮಲ್ಲಿ ದೇವಸ್ಥಾನ ಎಲ್ಲಿ ಓಪನ್ ಆಗಿರುತ್ತೆ ಅಂತ ಕಾಗೆಸುಬ್ಬ ಹೇಳ್ತಿರ್ಬೇಕಾದ್ರೆ, ನೀನ್ ಹೋಗಿ ಕೇಳಿದ್ದಿನ ಅವ್ರೇನಾದ್ರೂ ಮೀನಾ ಹತ್ರ ಹೇಳ್ಬಿಟ್ರೆ ಮೀನಾಗ್ ನಾನೇ ಕಳ್ಸಿದ್ದೀನಿ ಅನ್ನೋ ಡೌಟ್ ಬಂದ್ಬಿಡುತ್ತೆ, ಸರಿ ಆಯ್ತು ಬಿಡು, ಅದನ್ನ ನಾನು ನೋಡ್ಕೋತೀನಿ, ಆದ್ರೆ ಇವಾಗ ಆ ವಿಡಿಯೋ ತಗೊಳ್ಳೋದಕ್ಕೆ ಬೇರೆ ದಾರಿ ಏನು ಇಲ್ವಾ ಅಂತ ರೋಹಿಣಿ ಕೇಳಿದಾಗ, ಅದೇ ಹೇಳದ್ನಲ್ಲ ಪೊಲೀಸವ್ರು ಬಂದು ವಿಚಾರಣೆಗೆ ಅಂತ ಕೇಳಿದ್ರೆ ಮಾತ್ರ ಕೊಡೋದಂತೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೂಲಕ ಆ ವಿಡಿಯೋನ ತಗೊಳ್ಳೋದಕ್ಕೆ ಟ್ರೈ ಮಾಡಿ ನೋಡಿ, ಸಿಕ್ಕಿದ್ರು ಸಿಗ್ಬೋದು, ಹಾಗೆ ಆ ವಿಡಿಯೋ ತಗೊಂಡು ನನಗೆ ಕಳಿಸಿ, ನಿಮ್ಮನ್ನು ಯಾರು ಯಾಮಾರಿಸಿದಾನೋ ಅವ್ನು ಎಲ್ಲೇ ಇದ್ರೂ ಕೂಡ ಎತ್ತಾಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಕಾಗೆಸುಬ್ಬ ಹೇಳಿದಾಗ ಸರಿ ಆಯ್ತು ಅಂತ ರೋಹಿಣಿ ಹೇಳ್ತಾಳೆ. ನಂತರ ರೋಹಿಣಿ ಯೋಚನೆ ಮಾಡ್ತಾ ಮನೋಜನ್ ಫೋನ್ ಮಾಡ್ತಾಳೆ. ಹೇಳು ರೋಹಿಣಿ ಅಂತ ಮನೋಜ್ ಕೇಳಿದಾಗ, ಮನೋಜ್ ನಾವು ಹೇಗಾದ್ರೂ ಮಾಡಿ CCTV ಫುಟೇಜ್ನ ತಗೋಬೇಕು, ಒಂದು ಕೆಲಸ ಮಾಡಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಆ ಸ್ಟೇಷನ್ಗೆ ಹೋಗಿ ಮಾತಾಡಿ, ಯಾಕಂದ್ರೆ ಪೊಲೀಸ್ ಅವ್ರು ಬಂದ್ರೆ ಆ ವಿಡಿಯೋ ಕೊಡೋದು ಅಂತ ದೇವಸ್ಥಾನದಲ್ಲಿ ಹೇಳಿದ್ದಾರೆ ಅಂತ ರೋಹಿಣಿ ಹೇಳಿದಾಗ, ಸರಿ ಆಯ್ತು ಅಂತ ಮನೋಜ ಒಪ್ಕೋತಾನೆ. ಈ ಕಡೆ ಶಾಂತಿ ತನ್ನ ಸ್ಟೂಡೆಂಟ್ಗಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿರ್ತಾಳೆ. ಪ್ರಾಕ್ಟೀಸ್ ಎಲ್ಲ ಮುಗಿದ್ಮೇಲೆ ಮದನ್ ಬಂದು, ಮಾಸ್ಟರ್ ಇಷ್ಟು ದಿನ ಆದ್ರೂ ನಮಗೆ ನಿಮ್ಮ ಥರ ಡ್ಯಾನ್ಸ್ ಕಲ್ತ್ಕೊಳ್ಳೋಕ್ಕಾಗ್ಲೇ ಇಲ್ವಲ್ಲ ಮಾಸ್ಟರ್, ಎಷ್ಟು ಚೆನ್ನಾಗಿ ಆಡ್ತೀರಾ ಮಾಸ್ಟರ್ ನೀವು, ನಿಮ್ಮಂಥ ಗುರುಗಳು ಸಿಕ್ಕಿರೋದು ನಮ್ಮ ಪುಣ್ಯ ಮಾಸ್ಟರ್, ಆದರೆ ಒಂದು ಚಿಕ್ಕ ಬೇಜಾರು ಮಾಸ್ಟರ್ ಅಂತ ಮದನ್ ಹೇಳಿದಾಗ, ಯಾಕಪ್ಪ ಏನಾಯ್ತು ಅಂತ ಶಾಂತಿ ಕೇಳ್ತಾಳೆ. ಅದೇ ಮಾಸ್ಟರ್, ನೀವು ಮನೆ ತಗೊಂಡಿದ್ದೀರಾ ಅಂತ ಗೊತ್ತಾಯ್ತು, ನಮಗೆ ಅಲ್ಲಿವರೆಗೂ ಎಲ್ಲ ಬರೋದಕ್ಕಾಗೋದಿಲ್ಲ ಮಾಸ್ಟರ್, ಏನು ಮಾಡೋದು ಅಂತ ಮದನ್ ಕೇಳ್ತಾನೆ. ಅದನ್ನೆಲ್ಲ ಕೇಳಿ ಶಾಂತಿಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಮಾಸ್ಟರ್ ಮನೆ ದೂರ ಇರೋದ್ರಿಂದ ನಮ್ಮ ಮನೇಲಿ ಅಷ್ಟು ದೂರ ಹೋಗೋದಕ್ಕೆ ಬಿಡೋದಿಲ್ಲ, ಆದರೆ ನಿಮ್ಮಂಥ ಒಳ್ಳೆ ಮಾಸ್ಟರ್ ಹತ್ರ ನಾವು ಕಲ್ತ್ಕೊಳ್ಳೋದಕ್ಕಾಗೋದಿಲ್ವಲ್ಲ ಅಂತ ನಮಗೆ ತುಂಬಾ ಬೇಜಾರಾಗ್ತಿದೆ ಮಾಸ್ಟರ್ ಅಂತ ರತಿ ಹೇಳ್ತಿರ್ತಾಳೆ. ಅಯ್ಯೋ ಆ ಬೇಜಾರು ನಿಮಗೆ ಬೇಡಮ್ಮ, ನಾನು ಹೋಗ್ತಿಲ್ಲ ಅಂತ ಶಾಂತಿ ಹೇಳಿದಾಗ, ಏನ್ ಹೇಳ್ತಿದ್ದೀರಾ ಮಾಸ್ಟರ್, ನಿಜನಾ ಅಂತ ಮದನ್ ಕೇಳ್ತಾನೆ. ಹೌದಪ್ಪ, ನಾನು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಶಾಂತಿ ಹೇಳಿದಾಗ, ಹೌದಾ ಮಾಸ್ಟರ್, ಹಾಗಿದ್ರೆ ನೀವು ಹೋಗೋದಿಲ್ವಾ ಅಂತ ರತಿ ಕೇಳ್ತಾಳೆ. ಹೌದಮ್ಮ, ನನ್ನನ್ನು ಬಿಟ್ಟು ನಿಮ್ಗೆ ಹೇಗಿರೋದಕ್ಕಾಗೋದಿಲ್ವೋ ಹಾಗೆ ನಿಮ್ಮನ್ನೆಲ್ಲ ಬಿಟ್ಟು ನನಗೂ ಇರೋದಕ್ಕಾಗೋದಿಲ್ಲ. ನೀವೆಲ್ಲರೂ ನನಗೆ ಬೆಸ್ಟ್ ಸ್ಟೂಡೆಂಟ್ಗಳು, ದುಡ್ಡನ್ನು ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಒಳ್ಳೆ ವ್ಯಕ್ತಿಗಳನ್ನ ಸಂಪಾದನೆ ಮಾಡೋದು ತುಂಬಾನೇ ಕಷ್ಟ. ಅದಕ್ಕೆ ನಿಮ್ಗಳಿಗೋಸ್ಕರ ನಾನು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಶಾಂತಿ ಹೇಳಿದಾಗ, ಇಲ್ಲ ಮಾಸ್ಟರ್, ಸ್ಟೂಡೆಂಟ್ಗಳು ಬೇಕಾದ್ರೂ ಸಿಗ್ತಾರೆ, ಆದರೆ ನಿಮ್ಮಂಥ ಒಳ್ಳೆ ಗುರುಗಳು ಸಿಗೋದಿಲ್ಲ, ನೀವು ಹೋಗೋದಿಲ್ಲ ಅಂತ ಗೊತ್ತಾಗಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಮಾಸ್ಟರ್ ಅಂತ ಮದನ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಇವಳೇನಾದ್ರೂ ಅಲ್ಲಿಗೆ ಹೋದ್ರೆ ಆ ಓನರ್ ಬಿಡ್ಬೇಕಲ್ಲ ಅಂತ ಕಸ್ತೂರಿ ಹೇಳ್ಬಿಡ್ತಾಳೆ. ಆಗ ಶಾಂತಿ ಕಸ್ತೂರಿನ ಗುರಾಯಿಸಿ ಸುಮ್ಮನೆ ಇರೆ ಅಂದಾಗ, ಏನು ಓನರ ಅಂತ ಮದನ್ ಕೇಳ್ತಾನೆ. ಅದು ಮನೆ ಓನರ್ ನನ್ನ ಮಗ ಅಲ್ವಾ, ಅವ್ನು ನನ್ನ ಜೊತೆ ಯಾಕೆ ಬರೋದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾನೆ. ಅದಕ್ಕೆ ನಾನೇ ಹೇಳಿದೆ, ನನ್ನ ನಂಬಿ ನನ್ನ ಸ್ಟೂಡೆಂಟ್ಗಳಿದ್ದಾರೆ, ಅವ್ರ ಭರತನಾಟ್ಯ ಪ್ರಾಕ್ಟೀಸ್ ಎಲ್ಲ ಮುಗಿಯೋವರೆಗೂ ನಾನು ಎಲ್ಗೂ ಬರೋದಿಲ್ಲ ಅಂತ ಹೇಳ್ಬಿಟ್ಟೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ನಾವು ಅಷ್ಟೇ ಮಾಸ್ಟರ್, ನಾವು ಭರತನಾಟ್ಯ ಕಲಿಯೋವರೆಗೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಮಾಸ್ಟರ್ ಅಂತ ಮದನ್ ಹೇಳ್ತಿರ್ತಾನೆ. ಅದನ್ನ ಕೇಳಿ ಶಾಂತಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸರಿ ಇವತ್ತು ಕ್ಲಾಸ್ ಮುಗೀತು, ನೀವೆಲ್ಲರೂ ಹೊರಡಿ ಅಂತ ಶಾಂತಿ ಹೇಳಿದಾಗ, ಒಳ್ಳೆ ಕೆಲಸ ಆಯ್ತು ಕಣೋ, ಇವ್ರು ಹೋಗೋದಿಲ್ಲ ಅಂತ ಹೇಳಿದ್ರು, ಇಲ್ಲ ಅಂದಿದ್ರೆ ಇಬ್ರು ಹೇಗೆ ಮೀಟ್ ಮಾಡೋದು ಅಂತ ನನಗೆ ಭಯ ಆಗೋಗಿತ್ತು ಅಂತ ರತಿ ಮದನ್ ಹತ್ರ ಹೇಳ್ತಿರ್ತಾಳೆ. ಆಗ ಮದನ್, ಆದ್ರೆ ನನ್ನ ಮಾಸ್ಟರ್ನ ಏನು ಅನ್ಕೊಂಡಿದ್ದೆ ಕಣೆ, ಪರವಾಗಿಲ್ಲ ನಮಗೋಸ್ಕರ ಹೋಗೋದಿಲ್ಲ ಅಂತ ಹೇಳಿದ್ರಲ್ಲ, ಇವ್ರು ತುಂಬಾ ಒಳ್ಳೆ ಮಾಸ್ಟರು ಅಂತ ಮದನ್ ಹೇಳ್ತಿರ್ತಾನೆ. ಏ ಸುಮ್ಮನೆ ಇರೋ ನೀನು, ನಿನ್ಗೇನು ಗೊತ್ತು, ಅವ್ರು ಹೇಳ್ತಾ ಇರೋದು ಸುಮ್ಮನೆ ಬಾಯಿ ಮಾತಕ್ಕೆ ಅಷ್ಟೇನೆ ಅಂತ ರತಿ ಹೇಳ್ತಾಳೆ. ಅದು ಹೆಂಗೆ ಹೇಳ್ತೀಯಾ ಅಂತ ಮದನ್ ಕೇಳಿದಾಗ, ನಿನಗೆ ವಿಷಯನೇ ಗೊತ್ತಿಲ್ವೇನೋ, ಅವ್ರ ಮಗ ಮನೆ ತಗೋತೀನಿ ಅಂತ ಹೋಗಿ ದುಡ್ಡು ಕೊಟ್ಟು ಯಾಮಾರಿದಾನಂತೆ, ದುಡ್ಡಿಸ್ಕೊಂಡಿರೋ ವ್ಯಕ್ತಿ ಅವ್ರಿಗೆ ನಾಮ ಹಾಕಿ ಓಡೋಗ್ಬಿಟ್ಟಿದ್ದಾನಂತೆ, ಈ ವಿಷಯನ ಕಸ್ತೂರಿ ಆಂಟಿನೇ ನನ್ಗೆ ಹೇಳಿದ್ದು ಅಂತ ರತಿ ಹೇಳ್ತಾಳೆ. ಓ ಹಾಗ, ಹೋಗ್ಲಿ ಬಿಡು, ಹೇಗೂ ನಮಗೆ ಒಳ್ಳೇದಾಯ್ತಲ್ಲ ಸಾಕು ಅಂತ ಹೇಳಿ ರತಿ ಮದನ್ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕಸ್ತೂರಿ, ಲೇ ಶಾಂತಿ, ಸುಳ್ಳನ್ ಚೆನ್ನಾಗಿ ಹೇಳ್ತೀಯ ಕಣೆ ಅಂತ ಹೇಳಿದಾಗ, ಏಯ್ ಬೇರೆ ಇನ್ನೇನೇ ಹೇಳಕ್ಕಾಗತ್ತೆ, ದುಡ್ಡು ಕೊಟ್ಟು ಯಾಮಾರಿದ್ದೀವಿ ಅಂತ ಹೇಳಕ್ಕಾಗತ್ತಾ, ಅದರಿಂದ ನನ್ನ ಮರ್ಯಾದೆನೇ ಕಣೆ ಹೋಗೋದು, ಆಮೇಲೆ ಎಲ್ಲರೂ ನನ್ನನ್ನೇ ನೋಡಿ ನಗ್ತಿರ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಅದು ಸರಿ ಕಣೆ, ಆದ್ರೆ ಪಾಪ ಕಣೆ ಮನೋಜ, ಅವನಿಗೆ ಯಾಕೆ ಇಷ್ಟೊಂದೆಲ್ಲ ಕಷ್ಟ ಬರ್ತಿದೆ, ಅಲ್ಲಿ ನೋಡಿದ್ರೆ ದುಡ್ಡು ಕಳ್ಕೊಂಡ, ಇಲ್ಲಿ ನೋಡಿದ್ರೆ ಅಂಗಡಿ ಓನರ್ ಆಗಿದ್ದವನು ಕೆಲ್ಸದವನಾಗಿದ್ದಾನೆ ಅಂತ ಕಸ್ತೂರಿ ಅವ್ರು ಹೇಳ್ಬೇಕಾದ್ರೆ, ಏನೋ ಗೊತ್ತಿಲ್ಲ ಕಣೆ ಕಸ್ತೂರಿ, ಅವ್ನ ಜಾತಕದಲ್ಲಿ ಏನಾದರೂ ತೊಂದರೆ ಇದೆಯೋ ಏನೋ, ಏನಾದರೂ ಪರಿಹಾರ ಇದ್ರೆ ಮಾಡಿಸ್ಬೇಕು ಕಣೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಲೇ ಶಾಂತಿ, ಒಂದ್ಸಲ ಆದ್ರೆ ಪರವಾಗಿಲ್ಲ, ಅದು ಜಾತಕದಲ್ಲಿ ದೋಷ ಇದೆ ಅಂತ ಹೇಳ್ಬೋದು, ಆದ್ರೆ ಯಾವಾಗ್ಲೂ ಹಿಂಗೆ ಆಗ್ತಿದೆ ಹೆಂಗೆ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಇವಾಗ ಏನು ನನ್ನ ಮಗನೇ ತೊಂದರೆ ಅಂತ ಹೇಳ್ತಿದ್ಯಾ ನೀನು ಅಂತ ಶಾಂತಿ ಕೋಪ ಮಾಡ್ಕೋತಾಳೆ. ಅಯ್ಯೋ ನಾನು ಹಾಗೆ ಹೇಳಿಲ್ಲ ಕಣೆ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಇದಕ್ಕೆಲ್ಲ ಮುಖ್ಯವಾದ ಕಾರಣನೇ ಆ ರೋಹಿಣಿ. ಆ ಗುಂಗ್ರಿ ಸುಳ್ಳು ಹೇಳಿಲ್ಲ ಅಂದಿದ್ರೆ ಯಾವ ತೊಂದರೆನೂ ಆಗ್ತಾನೆ ಇರ್ಲಿಲ್ಲ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ನೋಡೆ ಶಾಂತಿ, ಈ ಸುಳ್ಳು ಅನ್ನೋದು ನಮ್ಮ ಅನುಕೂಲಕ್ಕೆ ಮಾತ್ರ ಹೇಳ್ಕೊಳ್ಳುವಂಥದ್ದು ಅಷ್ಟೇನೆ, ಅದರಿಂದ ಯಾರಿಗೂ ನೋವಾಗ್ಲಿಲ್ಲ ಅಂದ್ರೆ ಅದರಿಂದ ಏನು ತಪ್ಪಿಲ್ಲ ಕಣೆ. ಈಗ ನೋಡು, ಆ ಹುಡುಗರ ಹತ್ರ ನಿಮ್ಗಳಿಗೋಸ್ಕರ ನಾನು ಹೋಗ್ಲಿಲ್ಲ ಅಂತ ಸುಳ್ಳು ಹೇಳ್ದೆ, ಅದೇ ನಿಜಾನ? ಆದ್ರೂ ನೀನು ಅವ್ರ ಹತ್ರ ಹೇಳ್ಬೇಕಾದ್ರೆ ಅವರೆಲ್ಲರೂ ಖುಷಿ ಪಟ್ರು ತಾನೆ, ಯಾರಿಗೂ ಯಾವುದೇ ರೀತಿ ನೋವಾಗ್ಲಿಲ್ಲ. ಹಾಗೇನೆ ರೋಹಿಣಿ ಕೂಡ ಪಾಪ ನಿನ್ ಮಗನ್ಗೋಸ್ಕರ ಅಲ್ವೇನೆ ಒಂದೇ ಒಂದು ಸುಳ್ಳು ಹೇಳಿರೋದವಳು. ಅದು ಅಲ್ಲದೆ ಅವಳೇ ನಿಮ್ ದುಡ್ಡು ತಗೊಂಡೋಗಿ ಯಾಮಾರಿಲ್ವಲ್ಲ, ಅವ್ರು ಸ್ವಂತವಾಗಿ ದುಡ್ದಿರೋ ದುಡ್ಡನ್ನ ಯಾಮಾರಿದಾರೆ ಅಷ್ಟೇ ತಾನೆ ಅಂತ ಕಸ್ತೂರಿ ಅವ್ರು ಹೇಳ್ಬೇಕಾದ್ರೆ, ಅಯ್ಯೋ ಅದು ಹಂಗಲ್ಲ ಕಣೆ, ಅದು ನನ್ನ ಗಂಡ ಸಂಪಾದನೆ ಮಾಡಿರೋ ದುಡ್ಡು. ಈಗ ನೋಡು, ನಾನು ರೋಹಿಣಿಗೆ ಬೈತಿರೋದು ಮನೇಲಿರೋ ಎಲ್ರಿಗೂ ತುಂಬಾನೇ ಖುಷಿಯಾಗಿದೆ. ಆ ಸೂರ್ಯ ಇದನ್ನಲ್ಲ, ಅವನು ಆ ಹೂ ಕಟ್ಟೋಳ ಹತ್ರ ಹೋಗ್ಬಿಟ್ಟು ಇವಾಗ ನೋಡು ಪೌಡ್ರಿಗೆ ಸಕ್ಕರೆ ಬೈತಾ ಇದೆ, ನಿನ್ ಜೊತೆಗೆ ಸಕ್ಕರೆ ಮುದ್ದಿನ ಸೊಸೆ ಪೌಡ್ರ್ ಕೂಡ ಬಂದು ಸೇರ್ಕೊಬಿಟ್ಲು ಅಂತ ಯಾವಾಗ್ಲೂ ಆಡ್ಕೊಂಡು ನಗ್ತಿರ್ತಾನೆ. ಅಷ್ಟೇ ಅಲ್ಲ, ಇನ್ಮೇಲೆ ನೀವು ಮೂರು ಜನನು ಸೇರ್ಕೊಂಡು ಒಂದು ಗುಂಪು ಮಾಡ್ಕೊಳ್ಳಿ, ನಮ್ಮ ಅಮ್ಮನಿಗೆ ಚೆನ್ನಾಗಿ ಕಾಟ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತೆಲ್ಲ ಹೇಳ್ಕೊಡ್ತಿದ್ದ ಕಣೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದಾ, ಸೂರ್ಯ ಹಿಂಗೆಲ್ಲ ಹೇಳೋದಕ್ಕೆ ಸಾಧ್ಯನೇ ಇಲ್ವಲ್ಲ, ಅದು ಅಲ್ಲದೆ ನೀನ್ ಹಿಂಗೆ ಬೈತಾ ಇದ್ರೆ ನಿನ್ ಸೊಸೆಂದ್ರೆಲ್ಲ ಒಂದಾಗಿ ನಿನ್ ಪ್ರಾಬ್ಲಮ್ ಆಗುತ್ತೆ ಕಣೆ, ಆಮೇಲೆ ನಿನ್ ಮಾತನ್ನ ಯಾರು ಕೇಳೋದಿಲ್ಲ ಕಣೆ ಶಾಂತಿ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಹೌದು ಕಣೆ ಕಸ್ತೂರಿ, ನನ್ಗೆ ಈಗಲೇ ಅದೇ ರೀತಿನೇ ಅನ್ನಿಸ್ತಾ ಇದೆ, ಈಗ್ಲೂ ಕೂಡ ನನ್ನ ಮನೇಲಿ ಮರ್ಯಾದೆನೇ ಇಲ್ಲ, ಇನ್ನೇನಾದ್ರೂ ಅವ್ರ ಮೂವರು ಸೇರ್ಕೊಬಿಟ್ರೆ ಅಷ್ಟೇನೆ ನನ್ನ ಕತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅದಕ್ಕೆ ಕಣೆ ಹೇಳ್ತಾ ಇರೋದು, ನೀನ್ ಯಾವತ್ತಿಗೂ ಮೀನನ್ನ ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ. ಇನ್ನು ಶ್ರುತಿ ಅಂತೂ ನಿನ್ನೇ ಅದಕ್ಕೆ ಒಪ್ಕೊಳ್ಳಲ್ಲ ಬಿಡು, ನಿನ್ಗೆ ಯಾವತ್ತಿದ್ರೂ ಮರ್ಯಾದೆ ಕೊಡೋದು, ನಿನ್ ಗೌರವ ಕೊಡೋದು ನಿನ್ ಸೊಸೆ ರೋಹಿಣಿ ಮಾತ್ರನೇ, ಅದನ್ನ ನೆನಪಲ್ಲಿ ಇಟ್ಕೋ. ಯಾವತ್ತಿದ್ರೂ ಅವ್ರ ಅಪ್ಪನ ಆಸ್ತಿ ಅವಳಿಗೆ ತಾನೇ ಸಿಕ್ಕೋದು, ಅವಳಿಗೇನಾದ್ರೂ ಆಸ್ತಿ ಸಿಕ್ಬಿಡ್ತು ಅಂತಂದ್ರೆ ಅವಳನ್ನ ಹಿಡಿಯೋದಕ್ಕೆ ಆಗೋದಿಲ್ಲ, ಈಗ್ಲಿಂದಾನೇ ಅವಳನ್ನ ನೀನ್ ಕಂಟ್ರೋಲಲ್ಲಿ ಇಟ್ಕೋ ಅಂತ ಕಸ್ತೂರಿ ಅವ್ರು ಹೇಳ್ಬೇಕಾದ್ರೆ, ಅದನ್ನೆಲ್ಲ ಯೋಚನೆ ಮಾಡೇ ಕಣೆ ಅವಳನ್ನ ಕ್ಷಮಿಸಿರೋದು. ಮೊದಲು ಹೇಗಾದ್ರೂ ಮಾಡಿ ಆ ಫ್ರಾಡ್ನ ಹುಡುಕಿ ಕಳ್ಕೊಂಡಿರೋ 30 ಲಕ್ಷನ ವಸೂಲಿ ಮಾಡಬೇಕು, ಅದಕ್ಕೆ ಮನೋಜ ಹುಡುಕ್ತಾ ಇದ್ದಾನೆ ಅಂತ ಶಾಂತಿ ಹೇಳಿದಾಗ, ಅಲ್ಲ ಕಣೆ ಇದನ್ನ ಮನೋಜ ಹುಡ್ಕಕ್ಕಾಗುತ್ತೇನೆ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಏನೇ ಹಿಂಗೆ ಹೇಳ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅದು ಹಾಗಲ್ಲ ಕಣೆ, ಮನೋಜನ್ಗಿರೋ ಬುದ್ಧಿಗೆ ಅವ್ನು ಹುಡ್ಕಕ್ಕಾಗುತ್ತಾ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಏಯ್ ಮುಚ್ಚೆ ಬಾಯಿ ಸಾಕು, ನನ್ನ ಮಗನ ಆಡ್ಕೋಬೇಡ ನೀನು, ಅವನು ತುಂಬಾ ಬುದ್ಧಿವಂತ, ಹೆಂಗ್ ಹುಡುಕ್ಬೇಕು ಅಂತ ಅವನು ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅದು ಹಂಗಲ್ಲ ಕಣೆ, ಅವನ್ನ ತುಂಬಾ ಮುದ್ದಾಗಿ ಸಾಕ್ಬಿಟ್ಟಿದ್ಯಾ ನೀನು, ಯಾವಾಗ್ಲೂ ಭಯ ಪಡ್ತಿರ್ತಾನೆ ಯಾವ್ದಾದ್ರು ಒಂದು ವಿಷಯಕ್ಕೆ, ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೇ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆದ್ರೂ ಕೂಡ ನನ್ನ ಮಗ ಅವನ್ನ ಖಂಡಿತವಾಗ್ಲೂ ಕಂಡಿಡಿದು ದುಡ್ಡನ್ನ ವಸೂಲಿ ಮಾಡೇ ಮಾಡ್ತಾನೆ, ನನ್ಗೆ ಅವನ ಮೇಲೆ ನಂಬಿಕೆ ಇದೆ ಅಂತ ಶಾಂತಿ ಹೇಳಿದಾಗ, ಸರಿ ಆಯ್ತು ಬಿಡೆ, ದುಡ್ಡು ಸಿಕ್ಕೇ ಸಿಗುತ್ತೆ, ಆದ್ರೆ ನೀನು ರೋಹಿಣಿಗೆಲ್ಲ ಬೈಬೇಡ ಕಣೆ, ಆಮೇಲೆ ಮೂರು ಜನನೂ ಸೇರ್ಕೊಂಡು ನಿನ್ಗೆ ಗ್ರಾಚಾರ ಬಿಡಿಸ್ಬಿಡ್ತಾರೆ, ಹುಷಾರು ಅಂತ ಕಸ್ತೂರಿ ಅವ್ರು ಹೇಳ್ತಿರ್ಬೇಕಾದ್ರೆ ಶಾಂತಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮೀನಾ ಮಲೇಷ್ಯಾದಿಂದ ಬಂದಿರೋ ಆ ಗಂಡ ಹೆಂಡತಿಗೆ ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ರೀತಿ ತಯಾರನ್ನು ಮಾಡ್ಕೋತಿರ್ತಾಳೆ. ವಾವ್ ಮೀನಾ ಅವರೇ, ಇವತ್ತು ತುಂಬಾ ಸ್ಪೆಷಲ್ ಅಡುಗೆ ಅಲ್ವಾ? ಹೌದು, ಅವ್ರು ಮಲೇಷ್ಯಾದಿಂದ ಬರ್ತಾರೆ ಅಂತ ಹೇಳಿದ್ರಲ್ಲ, ಅವ್ರು ಯಾವಾಗ ಬರ್ತಾರೆ ಅಂತ ಶ್ರುತಿ ಕೇಳಿದಾಗ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾರೆ ಶ್ರುತಿ, ಅಷ್ಟರಲ್ಲಿ ನಾನು ಅಡುಗೆ ಮಾಡ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಶ್ರುತಿ, ಮೀನಾ ಅವರೇ ನಿಮ್ಗೆ ಇಷ್ಟು ಬೇಗ ಮಾಡೋದಕ್ಕಾಗುತ್ತಾ, ಇಲ್ಲ ನಾನು ರವಿ ಕಾಲ್ ಮಾಡಿ ಕರೀಲ್ಲ ಅಂತ ಹೇಳಿದಾಗ, ಅಯ್ಯೋ ಬೇಡ ಶ್ರುತಿ ಅವರೇ, ಅದನ್ನೆಲ್ಲ ನಾನೇ ನೋಡ್ಕೋತೀನಿ ಅಂತ ಮೀನಾ ಹೇಳ್ತಾಳೆ. ಅದು ಹೇಗೆ ಮೀನಾ ಅವರೇ ಇಷ್ಟೊಂದೆಲ್ಲ ಕೆಲಸ ಮಾಡ್ತೀರಾ, ಹೂ ಬೇರೆ ಕೊಡ್ತೀರಾ, ಡೆಕೋರೇಷನ್ ಬೇರೆ ಮಾಡ್ತೀರಾ, ಈ ಕಡೆ ಮನೆ ಕೆಲಸ, ಅಡುಗೆ ಬೇರೆ, ಅಬ್ಬಾ ನನಗಂತೂ ಆಗೋದಿಲ್ಲಪ್ಪ, ನಾನು ಕಂಟಿನ್ಯೂ 2 ಅವರ್ಸ್ ಡಬ್ಬಿಂಗ್ ಮಾಡಿದ್ರೆ ಫುಲ್ ಟಯರ್ಡ್ ಆಗಿಬಿಡ್ತೀನಿ, ಆಮೇಲೆ 1 ಅವರ್ ರೆಸ್ಟ್ ಮಾಡಿ ಜ್ಯೂಸ್ ಕುಡಿದು ಮತ್ತೆ ಶುರು ಮಾಡ್ತೀನಿ, ನೀವು ಹೆಂಗೆ ತಾನೇ ಇಷ್ಟೊಂದು ಕೆಲಸ ಮಾಡ್ತೀರೋ ಏನೋ, ಟಯರ್ಡೇ ಆಗೋದಿಲ್ವಾ ನಿಮಗೆ ಅಂತ ಶ್ರುತಿ ಕೇಳ್ತಾಳೆ. ಅಭ್ಯಾಸ ಆಗೋಗಿದೆ ಶ್ರುತಿ. ಹೌದು, ನಿಮ್ಮ ಮನೇಲಿ ಯಾರು ಕೆಲಸ ಮಾಡ್ತಾರೆ ಅಂತ ಮೀನಾ ಕೇಳಿದಾಗ, ಇನ್ಯಾರು ಕೆಲಸದವ್ರು ಇದಾರಲ್ಲ ಅವರೇ ಮಾಡ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಆದರೆ ನಮ್ಮ ಮನೇಲಿ ಆ ಥರ ಅಲ್ಲ ಶ್ರುತಿ ಅವರೇ, ಎಲ್ಲ ಕೆಲಸನೂ ನಾವೇ ಮಾಡ್ಕೋಬೇಕು, ದಿನಪೂರ್ತಿ ಕೆಲಸ ಮಾಡಿ ಮನೆಗೆ ಬಂದರೂ ಕೂಡ ನಾವೇ ಮಾಡ್ಕೋಬೇಕು ಎಲ್ಲ ಕೆಲಸನೂ. ಹೇಳಬೇಕು ಅಂದರೆ ಈ ಪ್ರಪಂಚದಲ್ಲಿ ನಮ್ಮಂಥವ್ರೇ ಜಾಸ್ತಿ ಜನ ಇರೋದು ಅಂತ ಮೀನಾ ಹೇಳ್ತಾಳೆ.
ಹೌದು ಮೀನಾ ಅವರೇ, ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಸರಿ, ಈ ಮನೇಲಿ ನೀವೇ ಕೆಲಸ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿದೆ? ಯಾರನ್ನಾದ್ರೂ ಕೆಲಸದವ್ರನ್ನ ಸೇರ್ಸ್ಕೋಬೋದಲ್ವಾ ಅಂತ ಶ್ರುತಿ ಹೇಳಿದಾಗ, ಏನು ಕೆಲಸದವ್ರನ್ನ ಅಂತ ಮೀನಾ ಕೇಳ್ತಾಳೆ. ಹೌದು ಮೀನಾ ಅವರೇ, ನೀವೇ ಯಾಕೆಲ್ಲ ಕೆಲಸ ಮಾಡಬೇಕು ಅಂತ ಶ್ರುತಿ ಕೇಳಿದಾಗ, ಶ್ರುತಿ ಅವರೇ, ಈ ಮನೆಗೆ ಬರೋದಕ್ಕೂ ಮುಂಚೆ ಒಬ್ಬ ಕೆಲಸದವ್ರು ಈ ಮನೇಲಿ ಇದ್ರು ಅಂತ ಮೀನಾ ಹೇಳ್ತಾಳೆ. ಏನು ಕೆಲಸದವ್ರಿದ್ರಾ? ನನ್ಗೀವಾಗಲೇ ಗೊತ್ತಾಗಿದ್ದು, ರವಿ ಕೂಡ ಹೇಳಿಲ್ವಲ್ಲ, ಆಮೇಲೆ ಏನಾಯ್ತು ಅಂತ ಶ್ರುತಿ ಕೇಳಿದಾಗ, ನಾನು ಬಂದಿದ್ದ ಮಾರನೇ ದಿವಸನೇ ಅತ್ತೆ ಅವ್ರನ್ನ ಕಳಿಸ್ಬಿಟ್ರು ಅಂತ ಮೀನಾ ಹೇಳ್ತಾಳೆ. ಅಲ್ಲ, ಹೊಸ್ದಾಗಿ ಬೇರೆ ಯಾರನ್ನಾದ್ರೂ ಸೇರ್ಸ್ಕೋಬೋದಾಗಿತ್ತಲ್ವಾ ಮತ್ತೆ ಅಂತ ಶ್ರುತಿ ಕೇಳಿದಾಗ, ಶ್ರುತಿ ಅವರೇ, ಅಕಸ್ಮಾತ್ ನಾವೇನಾದ್ರೂ ಸೇರ್ಸ್ಕೊಳ್ಳೋಣ ಅಂದ್ರೂ ಅತ್ತೆ ಬೇಡ ಅಂತಾನೆ ಹೇಳೋದು ಅಂತ ಮೀನಾ ಹೇಳ್ತಾಳೆ. ಯಾಕೆ ಅಂತ ಶ್ರುತಿ ಕೇಳಿದಾಗ, ಅವ್ರ ಪ್ರಕಾರ ಇಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿರೋದಕ್ಕೆ ನಾನಿದ್ದೀನಲ್ಲ, ನನಗೆ ಸಂಬಳ ಕೊಡುವಂತ ಅವಶ್ಯಕತೆನೇ ಇಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಯಾಕೆ ಮೀನಾ ಅವ್ರೆ ಈ ರೀತಿ ಹೇಳ್ತಿದ್ದೀರಾ ಅಂತ ಶ್ರುತಿ ಕೇಳಿದಾಗ, ಅತ್ತೆ ಪ್ರಕಾರ ನಾನು ನಿಮ್ಮ ಮನೇಲಿ ಅದೇ ರೀತಿ ಅಲ್ವಾ ಶ್ರುತಿ ಇರೋದು ಅಂತ ಮೀನಾ ಹೇಳ್ತಾಳೆ. ಅದನ್ನ ಕೇಳಿ ಶ್ರುತಿಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಮೀನಾ ಅವರೇ, ಅತ್ತೆ ಈ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅದು ತಪ್ಪು. ನೀವು ಈ ಫ್ಯಾಮಿಲಿಲಿ ಒಬ್ರು, ಅದು ಅಲ್ಲದೆ ನೀವೇನು ಸುಮ್ಮನೆ ಕುತ್ಕೊಂಡಿಲ್ವಲ್ಲ, ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಲ್ವಾ, ಅದರ ಜೊತೆ ಡೆಕೋರೇಷನ್ ಬೇರೆ ಶುರು ಮಾಡಿದ್ದೀರಾ, ಮನೆ ಖರ್ಚು ಏನಿದೆಯೋ ಅದ್ರಲ್ಲಿ ನೀವು ಕೂಡ ಶೇರ್ ಕೊಡ್ತಿದ್ದೀರಾ ಅಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಇದನ್ನೆಲ್ಲ ಅತ್ತೆ ಹತ್ರ ಕೇಳಕ್ಕಾಗತ್ತಾ ಶ್ರುತಿ ಅವರೇ ಅಂತ ಮೀನಾ ಕೇಳಿದಾಗ, ನಿಮಗೆ ಕೇಳಕ್ಕಾಗದೇ ಇರ್ಬೋದು ಮೀನಾ ಅವರೇ, ಆದ್ರೆ ನನ್ನ ಮುಂದೆ ಅದೆಲ್ಲ ನಡೆಯೋದಿಲ್ಲ. ಆದ್ರೆ ನನ್ನ ಮುಂದೆ ಅತ್ತೆ ಅವ್ರ ಬಾಲ ಬಿಚ್ಚಕ್ಕಾಗಲ್ಲ. ಏನಾದ್ರೂ ಹೇಳಿದ್ರು ಅಂದ್ರೆ ನಾನು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ, ಇರಿ ಇವಾಗಲೇ ಹೋಗಿ ಅವ್ರನ್ನ ಕೇಳ್ತೀನಿ ಅಂತ ಶ್ರುತಿ ಹೋಗ್ತಿರ್ತಾಳೆ. ಅಯ್ಯೋ ಶ್ರುತಿ ಅವರೇ, ಸುಮ್ಮನೆ ಇರಿ, ಇವಾಗ ನೀವು ಹೋಗಿ ಕೇಳಿದ್ರೆ ಅವ್ರು ನಿಮ್ಗೇನು ಹೇಳೋದಿಲ್ಲ, ಆದ್ರೆ ಅದಕ್ಕೆಲ್ಲ ಕಾರಣ ನಾನೇ ಅಂತ ನನಗೆ ಬೈತಾರೆ, ಮತ್ತೆ ಅವ್ರ ಕೋಪಕ್ಕೆ ನಾನೇ ಗುರಿಯಾಗಬೇಕಾಗತ್ತೆ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ನೋಡಿ ಮೀನಾ ಅವರೇ, ಈ ಫ್ಯಾಮಿಲಿಲಿ ಎಲ್ರೂ ಈಕ್ವಲ್ಲೇ, ನಾನು ನಿಮ್ಮನ್ನ ನನ್ನ ಸಿಸ್ಟರ್ ತರನೇ ನೋಡ್ತಾ ಇರೋದಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಅವರೇ, ನೀವೇನು ಅಂತ ನನಗೆ ಗೊತ್ತಿಲ್ವಾ? ಅತ್ತೆ ಇದುವರೆಗೂ ನಾನು ಅವ್ರ ಸೊಸೆ ಅಂತ ಯಾವತ್ತೂ ಅನ್ಕೊಂಡೇ ಇಲ್ಲ, ನೋಡೋಣ ಮುಂದೆ ಯಾವತ್ತಾದ್ರೂ ನನ್ನ ಸೊಸೆ ಅಂತ ಒಪ್ಕೋತಾರೋ ಏನೋ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಅದನ್ನೆಲ್ಲ ಕೇಳಿ ಶ್ರುತಿ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಬಂದು, ಏನ್ ಮಾಡ್ತಾ ಇದ್ದೀರಾ ಇಬ್ರು ಸೇರ್ಕೊಂಡು ಅಂತ ಕೇಳಿದಾಗ, ಅವ್ರು ಅಡುಗೆ ಮಾಡ್ತಿದ್ದಾರೆ, ಅದನ್ನ ನಾನು ನೋಡ್ತಾ ಇದ್ದೀನಿ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಏ ಏನೇ ಇದೆಲ್ಲ, ಏನ್ ಮದ್ವೆ ಮಾಡ್ತಿದ್ಯಾ, ಇಷ್ಟೊಂದೆಲ್ಲ ತರಕಾರಿ ಕಟ್ ಮಾಡಿ ಇಟ್ಟಿದ್ಯಲ್ಲ, ಏನ್ ಇದೆಲ್ಲ ಅಂತ ಶಾಂತಿ ಕೇಳಿದಾಗ, ಅದು ಅತ್ತೆ ಅವ್ರ ಮಧ್ಯಾಹ್ನದ ಊಟಕ್ಕೆ ಇಬ್ಬರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರಿಗೂ ಸೇರಿಸಿ ಅಡುಗೆ ಮಾಡ್ತಾ ಇದ್ದೀನಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಏನು ಯಾರನ್ನ ಕರ್ಕೊಂಡು ಬರ್ತಾನ? ಅಲ್ಲ ಕಣೆ, ಈ ಮನೆ ಯಜಮಾನಿ ನಾನು, ನನ್ನನ್ನು ಕೇಳದೆ ನೀವೇ ತೀರ್ಮಾನ ಮಾಡ್ಬಿಡ್ತೀರಲ್ಲೇ, ಈ ನಡುವೆ ನೀವು ಆಡಿದ್ದೇ ಆಟಕ್ಕೆ ಹೋಗ್ಬಿಟ್ಟಿದೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅತ್ತೆ ಅವ್ರ ಇವ್ರ ಕಾರಲ್ಲೇ ಹೋಗ್ತಿದಾರಂತೆ, ಅದಕ್ಕೆ ಕರ್ಕೊಂಡ್ ಬರ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಓಹೋ, ಅವ್ರ ಕಡೆಯಿಂದ ಟ್ರಿಪ್ ಸಿಗುತ್ತೆ ಅಂತ ನನ್ನ ಮನೆ ತರಕಾರಿ ಬೇಳೆ ಸಾಮಾನೆಲ್ಲ ಖಾಲಿ ಮಾಡ್ತಾ ಇದ್ದೀರಾ ತಾವು, ಇದೇನ್ ಹೋಟ್ಲೇನೆ ಅಂತ ಶಾಂತಿ ಕೇಳಿದಾಗ, ಅವ್ರು ಬಂದ್ಮೇಲೆ ಕೇಳಿ ಹೇಳ್ತೀನತ್ತೆ ಅಂತ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಶಾಂತಿ, ಎಷ್ಟು ಕೊಬ್ಬೆ ನಿನ್ಗೆ ಅಂತ ಹೇಳಿ, ರೀ ನಿಮ್ಮ ಮಗ ಮಾಡ್ತಿರೋ ಕೆಲಸ ನೋಡಿದ್ರಾ, ನಮ್ಗೆ ಹೇಳ್ದೆ ಕೇಳ್ದೆ ಯಾರನ್ನ ಊಟಕ್ಕೆ ಕರ್ಕೊಂಡು ಬರ್ತಿದಾರಂತೆ, ಇದೇನ್ ಧರ್ಮಛತ್ರ ಕೆಟ್ಟೋಯ್ತಾ ಅಂತ ಶಾಂತಿ ರಂಗನಾಥ್ ಅವ್ರ ಹತ್ರ ಹೇಳ್ತಿರ್ತಾಳೆ. ಅಯ್ಯೋ, ಅದನ್ನ ಅವ್ನು ಆವಾಗಲೇ ಫೋನ್ ಮಾಡಿ ಹೇಳ್ದ ಕಣೆ, ಸರಿ ಅಂತ ನಾನು ಒಪ್ಕೊಂಡಾಯ್ತು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನೋ ಸರಿ ಅಂತ ಹೇಳ್ಬಿಟ್ರ ಅಂತ ಶಾಂತಿ ಹೇಳಿದಾಗ, ಹ್ಞೂ ಕಣೆ, ಬೇರೆ ದೇಶದಿಂದ ಬರ್ತಿದಾರಂತೆ, ಪಾಪ ವಯಸ್ಸಾಗಿರೋರು, ಮನೆ ಕರೆದು ಊಟ ಹಾಕಬೇಕು ಅಂತ ಆಸೆ ಪಟ್ಟ, ನಾನು ಯಾಕೆ ಬೇಡ ಅಂತ ಹೇಳಿ ಹೇಳು, ಅನ್ನ ಹಾಕಿದ ಮನೆ ಯಾವತ್ತೂ ಬರಡಾಗಲ್ಲ ಕಣೆ, ನಾಲ್ಕು ಜನಕ್ಕೆ ಊಟ ಹಾಕೋದು ಒಳ್ಳೇದೇನೆ, ಇದೆಲ್ಲ ನಿನ್ನಂತವಳಿಗೆ ಎಲ್ಲ ಅರ್ಥ ಆಗ್ಬೇಕು ಹೇಳು, ನೀನು ನಿನ್ನ ಮಗ ಇಬ್ರು ಕಾಗೆಗಳಲ್ವಾ, ಯಾರಾದ್ರೂ ಏನಾದ್ರೂ ತಿಂತಿದ್ರೆ ಅದನ್ನ ಕಿತ್ಕೊಂಡು ತಿನ್ನೋದಷ್ಟೇ ನಮಗೆ ಗೊತ್ತಿರೋದು, ಬಂದವರು ಹೊಟ್ಟೆ ತುಂಬ ಊಟ ಮಾಡಿ ಹರ್ಸಿದ್ರು ಅಂದ್ರೆ ಮನೆ ತಣ್ಣಗಿರುತ್ತೆ ಕಣೆ, ಇದೆಲ್ಲ ನಿನ್ಗೆಲ್ಲ ಅರ್ಥ ಆಗ್ಬೇಕು, ಹೋಗಿ ಹೋಗಿ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಯಾಕೆ ಇಷ್ಟು ದಿವಸ ಏನು ಮನೆ ತಣ್ಣಗಿರ್ಲಿಲ್ವಾ, ಏನಾದ್ರೂ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳಿ ಶಾಂತಿ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಮೀನಾ, ನೀನೇನ್ ತಲೆ ಕೆಡ್ಸ್ಕೊಬೇಡಮ್ಮ, ಆರಾಮಾಗಿ ಅಡುಗೆ ಮಾಡಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ.
ಈ ಕಡೆ ಮನೋಜ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೇವಸ್ಥಾನದಲ್ಲಿ CCTV footage ಕೇಳಕ್ ಹೋಗಿದೆ ಸರ್, ಆದ್ರೆ ಅವ್ರು ನಾನು ಕೊಡೋದಿಲ್ಲ ಅಂತ ಹೇಳಿದ್ರು, ನೀವು ಬಂದ್ರೆ ಕೊಡ್ತಾರಂತೆ ಬನ್ನಿ ಸರ್ ಅಂತ ಕೇಳ್ತಾನೆ. ಅಯ್ಯೋ ನಿನ್ಗೇನ್ ಬುದ್ಧಿ ಇದೆಯಾ ಇಲ್ವಾ, ನೀನ್ ಯಾಕಯ್ಯ ಹೋಗಿ ಕೇಳ್ದೆ? ಅಲ್ಲ ಪೊಲೀಸ್ ಅಂತ ನಾವಿಲ್ವಾ, ನಾವು ಹೋಗಿ ಕೇಳೋದಕ್ಕೆ ಮುಂಚೆ ನೀನೇ ಹೋಗಿ ಕೇಳ್ಕೊಂಡು ಬಂದಿದ್ಯಲ್ಲ, ಮತ್ತೆ ನಮ್ಮ ಹತ್ರ ಯಾಕೆ ಕಂಪ್ಲೇಂಟ್ ಕೊಟ್ಟೆ ನೀನು, ನಾವು ನೋಡ್ಕೋತೀವಿ, ನೀನು ಹೋಗ್ತಾ ಇರು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಮನೋಜ, ಸರ್ ನೀವು ಜೊತೆಲಿ ಬನ್ನಿ ಸರ್, ನೀವು ಬಂದ್ರೆ ಹಾಗೆ ಫುಟೇಜ್ ಇಸ್ಕೊಂಡು ಬಂದ್ಬಿಡ್ಬೋದು, ಬನ್ನಿ ಸರ್ ಅಂತ ಕರಿತಿರುವಾಗ, ಏ ಯಾರೋ ಇವನು ತಲೆ ತಿಂತಾ ಇದ್ದಾನೆ, ಕರ್ಕೊಂಡೋಗಪ್ಪ ಇವನನ್ನ ಆಚೆ ಕಡೆ ಅಂತ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಕೇಳ್ತಿರ್ತಾರೆ. ಏನಪ್ಪ ನೀನು ಇಲ್ಲಿಗೆ ಬಂದು ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಾ ಇದೆಯಾ ಅಂತ ಕಾನ್ಸ್ಟೇಬಲ್ ಕೇಳಿದಾಗ, ಇಲ್ಲ ಸರ್ ಫುಟೇಜ್ ಎಲ್ಲ ಅವ್ನ ಮುಖ ಕ್ಲೀನಾಗಿ ಕಾಣಿಸ್ತಿದೆ, ನನ್ನ ಹೆಂಡತಿ ಅದನ್ನ ತಗೊಂಡ್ ಬಾ, ಅದರಲ್ಲಿ ಅವನ ಮುಖ ಇದೆ ಅಂತ ಹೇಳಿದ್ಲು, ಅರ್ಧ ಕೆಲಸ ಅವಳೇ ಮಾಡಿ ಮುಗಿಸ್ಬಿಟ್ಟಿದ್ದಾಳೆ ಸರ್ ಅಂತ ಮನೋಜ ಹೇಳಿದಾಗ, ಓ ಹಂಗಿದ್ರೆ ಪೂರ್ತಿ ಕೆಲಸನ ಅವ್ರಿಗೆ ಮಾಡ್ಬಿಡೋದಕ್ಕೆ ಹೇಳು, ಇಲ್ಲಿ ಯಾಕೆ ಬಂದೆ, ನಮ್ಮ ಅವಶ್ಯಕತೆ ನಿನ್ಗೇನ್ ಇಲ್ವಲ್ಲ ಅಂತ ಇನ್ಸ್ಪೆಕ್ಟರ್ ಬೈತಾರೆ. ನೋಡಪ್ಪ ನಿನ್ನ ಹೆಂಡತಿ ಏನ್ ಪೊಲೀಸ ಅಂತ ಕಾನ್ಸ್ಟೇಬಲ್ ಕೇಳಿದಾಗ, ಇಲ್ಲ ಸರ್ ಅವ್ರು ಬ್ಯೂಟಿಷಿಯನ್ ಅಂತ ಮನೋಜ ಹೇಳ್ತಾನೆ. ಮತ್ತ್ಯಾಕಪ್ಪ ಅವ್ರು ಈ ಕೆಲಸನೆಲ್ಲ ಮಾಡ್ತಿದ್ದಾರೆ ಅಂತ ಕಾನ್ಸ್ಟೇಬಲ್ ಕೇಳಿದಾಗ, ಸರ್ ಕಳ್ದೋಗಿರೋದು ನಮ್ ದುಡ್ಡು ತಾನೆ, ಅದಕ್ಕೆ ನಾವು ಸ್ವಲ್ಪ ಹುಡುಕ್ತಿದ್ದೀವಿ ಪಾಪ, ಬನ್ನಿ ಸರ್ ನೀವು ಬಂದು ಕೇಳಿದ್ರೆ ಖಂಡಿತವಾಗ್ಲೂ ಫುಟೇಜ್ ಕೊಡ್ತಾರೆ ಅಂತ ಮನೋಜ ಹೇಳ್ತಾನೆ. ಏಯ್ ನೀನ್ ಕರ್ದಾಗೆಲ್ಲ ಬರೋದಕ್ಕೆ ನಾವೇನ್ ನಿಮ್ಮ ಮನೆ ಆಳೇನೋ, ನಮ್ಗೆ ಹೆಂಗ್ ಕಂಡುಹಿಡಿಬೇಕು ಅಂತ ಚೆನ್ನಾಗಿ ಗೊತ್ತಿದೆ, ನೀನ್ ಹೋಗೋ ಇಲ್ಲಿಂದ ಅಂತ ಇನ್ಸ್ಪೆಕ್ಟರ್ ಬೈತಿರ್ತಾರೆ. ಸರ್ ಪ್ಲೀಸ್ ಸರ್ ಹಂಗೆ ಹೇಳ್ಬೇಡಿ ಸರ್ ಅಂತ ಮನೋಜ ಕೇಳ್ಕೊತಿರ್ಬೇಕಾದ್ರೆ, ಸರಿ ಆಯ್ತು, ಅವನ ಹೆಸರು, ನೀವೆಲ್ಲ ಅವನ್ನ ಭೇಟಿ ಆದ್ರಿ, ಎಷ್ಟು ದುಡ್ಡು ಕಳ್ಕೊಂಡ್ರಿ ಎಲ್ಲ ಸೇರಿ ಒಂದು ಕಂಪ್ಲೇಂಟ್ ಬರ್ಕೊಟ್ಟು ಹೋಗು ಅಂತ ಮನೋಜನ್ಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಮನೋಜ ಒಂದು ಪೇಪರಲ್ಲಿ ಕಂಪ್ಲೇಂಟ್ ಬರೆದು ಕೊಟ್ಟು, ತಗೊಳ್ಳಿ ಸರ್ ಬನ್ನಿ ಸರ್ ಹೋಗೋಣ ಅಂತ ಮನೋಜ ಕರೆದಾಗ, ಬರ್ಕೊಟ್ಟಾಯ್ತು ತಾನೇ, ನಾನು ನೋಡ್ಕೋತೀನಿ, ಆಮೇಲೆ ಮತ್ತೆ ಇಲ್ಲಿಗೆ ಬರೋದಕ್ಕೆ ಹೋಗ್ಬೇಡ ನೀನು ಹೋಗ್ತಾ ಇರು ಇಲ್ಲಿಂದ ಅಂತ ಇನ್ಸ್ಪೆಕ್ಟರ್ ಬೈತಾರೆ. ಆಗ ಮನೋಜ ಸಪ್ಪೆ ಮುಖ ಹಾಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಈ ಕಡೆ ಮೀನಾ ಅಡುಗೆ ಮಾಡ್ಬೇಕಾದ್ರೆ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಬನ್ನಿ ರೋಹಿಣಿ ಅವರೇ, ಮೀನಾ ಅವರು ಇವತ್ತು ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಿದ್ದಾರೆ, ಅದಕ್ಕೆ ನಾನು ಇಲ್ಲೇ ಕುತ್ಕೊಂಡ್ ಬಿಟ್ಟಿದ್ದೀನಪ್ಪ ಅಂತ ಶ್ರುತಿ ಹೇಳ್ತಿರ್ತಾಳೆ. ಹೌದಾ, ಯಾರಾದ್ರು ಗೆಸ್ಟ್ ಬರ್ತಿದ್ದಾರಾ ಅಂತ ರೋಹಿಣಿ ಕೇಳಿದಾಗ, ಹಾ ಹೌದು ರೋಹಿಣಿ ಅವರೇ, ಅವ್ರ ಕಾರಲ್ಲಿ ಇಬ್ರು ವಯಸ್ಸಾಗಿರೋರು ಬೇರೆ ದೇಶದವರು ಸುತ್ತಾಡೋದಕ್ಕೆ ಅಂತ ಬಂದಿದ್ದಾರಂತೆ, ಅದು ಅಲ್ಲದೆ ಇವತ್ತು ಅವ್ರಿಗೆ 60ನೇ ವರ್ಷದ ಹುಟ್ಟಿದಬ್ಬ ಅಂತೆ, ಅದಕ್ಕೆ ಅವ್ರನ್ನ ಇಲ್ಲಿ ಊಟಕ್ಕೆ ಕರೆದಿದ್ದೀವಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಓ ಆಗ ಇವಾಗ ಏನಾದ್ರೂ ಐಟಮ್ ತಗೊಂಡಾಗ ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತ ಆಫರ್ ಕೊಡ್ತಾರಲ್ಲ, ಹಂಗೆ ಸೂರ್ಯ ಅವ್ರ ಕಾರಿಗೆ ಬಂದ್ರೆ ಊಟ ಫ್ರೀ ಅಂತ ಏನಾದ್ರೂ ಆಫರ್ ಇಟ್ಟಿದ್ದೀರಾ ಅಂತ ರೋಹಿಣಿ ಕಿಂಡಲ್ ಮಾಡ್ತಿರ್ತಾಳೆ. ಆದ್ರಿಂದ ಶ್ರುತಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು, ರೋಹಿಣಿ ಅವರೇ ಅಲ್ಲ ನಮ್ಮ ದೇಶಕ್ಕೆ ಇವಾಗ ಹೊಸದಾಗಿ ಬಂದಿದ್ದಾರೆ, ಅದು ಅಲ್ಲದೆ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಬೇರೆ, ಅವ್ರಿಗೋಸ್ಕರ ಏನಾದ್ರೂ ಮಾಡ್ಬೇಕು ಅಂತ ಸೂರ್ಯ ಅವ್ರು ಅನ್ಕೊಂಡಿದ್ದಾರೆ, ಇದ್ರಲ್ಲಿ ಅಂತ ತಪ್ಪೇನಿದೆ ಅಂತ ಶ್ರುತಿ ಕೇಳ್ತಾಳೆ. ಆಗ ಮೀನಾ, ಪರವಾಗಿಲ್ಲ ಶ್ರುತಿ ಅವರೇ, ಅವ್ರೇನು ಅನ್ನೋದು ಅವ್ರನ್ನ ಅರ್ಥ ಮಾಡ್ಕೊಂಡಿರೋರು ಗೊತ್ತಾಗುತ್ತೆ, ಎಲ್ರಿಗೂ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಇದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ, ನಾನು ಸುಮ್ಮನೆ ಕೇಳಿದೆ ಅಷ್ಟೇ, ಸರಿ ಆಯ್ತು ಊಟ ಆದ್ಮೇಲೆ ಕರೀರಿ ಹಸುವಾಗ್ತಿದೆ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಶ್ರುತಿ ಮೀನಾ ಹತ್ರ ಬಂದು, ಮೀನಾ ಅವರೇ ಬರ್ತಾ ಬರ್ತಾ ಈ ರೋಹಿಣಿ ಯಾಕೋ ಜಾಸ್ತಿ ಆಯ್ತು ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ವಯಸ್ಸಾಗಿರೋ ಗಂಡ ಹೆಂಡತಿನ ಮನೆಗೆ ಕರ್ಕೊಂಡು ಬರ್ತಾನೆ. ಅವರು ಮನೆ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಅಷ್ಟರಲ್ಲಿ ರವಿ ಕೂಡ ಮನೆಗೆ ಬಂದಾಗ, ಏನಪ್ಪ ರವಿ ಇಷ್ಟೊಂದು ಬೇಗ ಬಂದ್ಬಿಟ್ಟಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಪ್ಪ ಅದು ಅದಕ್ಕೆ ಇವತ್ತು ಸ್ಪೆಷಲ್ ಆಗಿ ಅಡುಗೆ ಮಾಡಿದ್ದಾರೆ ಅಂತ ಶ್ರುತಿ ಫೋನ್ ಮಾಡಿ ಹೇಳಿದ್ಲು, ಅದಕ್ಕೆ ಬಂದಪ್ಪ ಅಂತ ರವಿ ಹೇಳ್ತಾನೆ. ಯಾಕೆ ನಿಮ್ಮ ಹೋಟ್ಲಲ್ಲಿ ಮಾಡದೇ ಇರುವಂತ ಅಡುಗೆ ಮಾಡ್ತಾಳ ಇವಳು ಅಂತ ಶಾಂತಿ ಕೇಳಿದಾಗ, ಅಮ್ಮ ಅಲ್ಲೂ ಮಾಡ್ತಾರಮ್ಮ, ಆದ್ರೆ ಅದಕ್ಕೆ ಮಾಡ್ದಂಗೆ ರುಚಿ ಎಲ್ಲೂ ಬರೋದಿಲ್ಲಮ್ಮ ಅಂತ ರವಿ ಹೇಳ್ತಾನೆ. ಅಷ್ಟರಲ್ಲಿ ಅಪ್ಪ ನಾನು ಹೇಳಿದ್ನಲ್ಲಪ್ಪ ಅವ್ರು ಬಂದ್ರು ಕಣಪ್ಪ ಅಂತ ಸೂರ್ಯ ಮನೆ ಒಳಗಡೆ ಬರ್ತಾನೆ. ಓ ಹೌದಾ ಬಂದ್ರ ಅಂತ ರಂಗನಾಥ್ ಅವ್ರು ಬಂದು ಆ ವಯಸ್ಸಾಗಿರೋ ಗಂಡ ಹೆಂಡತಿಗೆ ನಮಸ್ಕಾರ ಮಾಡಿ ಬನ್ನಿ ಅಂತ ಒಳಗಡೆ ಕರೀತಾರೆ. ಹಾಗೆ ಮನೇಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತಾರೆ. ಆದ್ರೆ ಶಾಂತಿ ಮಾತ್ರ ಮುಖ ಊದಿಸ್ಕೊಂಡು ಒಂದ್ ಸೈಡ್ ಕೂತಿರ್ತಾಳೆ. ಹಾಗೆ ಸೂರ್ಯನ ಗಂಡ ಹೆಂಡತಿ ಇಬ್ರು ಕೂಡ ಹೊಗಳ್ತಾ, ಇಂಥ ಮಗನ ಪಡಿಬೇಕು ಅಂದ್ರೆ ನೀವು ತುಂಬಾ ಪುಣ್ಯ ಮಾಡಿದ್ರಿ ಅಂತೆಲ್ಲ ಹೇಳ್ತಿರ್ತಾರೆ. ಆಗ ರಂಗನಾಥ್ ಅವರು, ಹೌದು ಬೇರೆ ದೇಶದಿಂದ ಬಂದಿದ್ದ ಅಂತ ಹೇಳ್ದ ಸೂರ್ಯ. ಯಾವ ದೇಶದಿಂದ ಬಂದಿರೋದು ನೀವು ಅಂತ ಕೇಳಿದಾಗ, ಅಪ್ಪ ಪೌಡ್ರ್ ಇದೆಯಲ್ಲ, ಪೌಡ್ರು ಕಣಪ್ಪ ಇವ್ರದ್ದು, ಮಲೇಷ್ಯಾದಿಂದ ಬಂದಿರೋದು ಇವ್ರು ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ರೋಹಿಣಿ ಗಾಬರಿ ಆದ್ರೆ ಸೂರ್ಯ ಹೇಳಿದ್ ಕೇಳಿದ ತಕ್ಷಣನೇ ಶಾಂತಿ ಖುಷಿ ಆಗುತ್ತೆ. ಏನು ಮಲೇಷ್ಯಾದಿಂದ ಬಂದಿರೋದ ಅಂತ ಬಾಯ್ ಬಿಟ್ಕೊಂಡು ಬಂದು, ನನ್ನ ದೊಡ್ಡ ಸೊಸೆ ಮಲೇಷ್ಯಾದವಳೆ, ಅವರಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನು, ನಿಮಗೆ ಗೊತ್ತಿರ್ಬೋದೋ ಏನೋ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಹಾ ನಾವು ತುಂಬಾ ವರ್ಷದಿಂದ ಅಲ್ಲೇ ಇದ್ದೀವಮ್ಮ, ಅಲ್ಲಿ ನಮಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರು ಯಾರು ಅಂತ ಹೇಳಿ ಅಂತ ಆ ಗಂಡ ಹೆಂಡತಿ ಕೇಳ್ತಿರುವಾಗ, ಅದು ನನ್ನ ಸೊಸೆ ರೋಹಿಣಿಗೆ ಚೆನ್ನಾಗಿ ಗೊತ್ತು, ಇರಿ ಅವಳನ್ನೇ ಕರಿತೀನಿ ಅಂತ ಹೇಳಿ ರೋಹಿಣಿ ಬಾರಮ್ಮ ಇಲ್ಲಿ ಅಂತ ಕರಿತಿರ್ತಾಳೆ ಶಾಂತಿ. ಈ ಕಡೆ ರೂಮಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರೋ ರೋಹಿಣಿ, ಅಯ್ಯೋ ಮತ್ತೆ ಸಿಗಾಕೊಬಿಡ್ತೀನಿ ಅಂತ ನಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.